ಏಯ್, ಅಲ್ಲಿ ದೇವ್ರು ಕೂತ್ಕೊಳ್ಳೋದು ಆಟ ಆಡ್ತಾನೆ ಇಲ್ಲಿ. ಟಿವಿ ಇಟ್ಕೊಂಡು ಆ ಕಡೆ.
ಹೇಳ್ತೀನಿ ಬಂದಾಗ.
Rongali gold.
ಹ್ಞೂ, ಹೆಂಗೈತೆ ರಂಗೋಲಿ? ಅಣ್ಣ, ಇಲ್ಲ ನೋಡು ಅಣ್ಣ.
Go.
ಇಲ್ಲ ನೋಡಮ್ಮ, ಹಂಗೆ ಈ ಕಡೆಗೆ. ಸೆಲ್ಫಿ ಸ್ಟಿಕ್ ತರಲಿಲ್ಲ, ಮರ್ತು ಬಂದ್ಬಿಟ್ಟೆ.
ಅಮ್ಮ.
ಸರಿ ಬಿಡು, ಹೊರುತ್ತೀನಿ ನಾನು.
ಅಮ್ಮ, ನಿನ್ಗೆ ಏನು ನಾನು?
ನಿದ್ದೆ ಬಂದಿಲ್ಲ, ಹೋಗಿ ಮಂಕೋ. ಬನ್ನಿ ಫ್ರೆಂಡ್ಸ್, ಕಡಲೆ ಬೀಜ ಹುರಿಯೋಣ. ಹಿಂಗೆ ಆಗ್ತಾ. ವಾವ್. ಹ್ಞೂ.
ಗುಂಡ್ಗಲ್ ಕೊಡ ಇಲ್ಲಿ ನೈನ ಮೌರ್ಯ ಮೇಲೆ ಈ ಕೈ ಕೊಡಿಲ್ಲ.
ಬೇಯ್, ಕೈ ಸುಡುತ್ತೆ, ಹಂಗೆಲ್ಲ ಮುಟ್ಬೇಡ.
ಈ ಕೈ ಕೊಡ್ಬರ ಇಲ್ಲಿ, ಈ ಕೈ ಕೊಡ್ಬರ.
ಹ್ಞೂ, ತಗೋ, ಹೋಗ್ ತಿನ್ನು, ಸರಿನಾ? ಇನ್ನೂ ಬೇಡ, ತಿನ್ಬಾರ್ದು ಜಾಸ್ತಿನ. ಹಿಡ್ದ್ಬಿಟ್ಟು ವಿಡಿಯೋ ಮಾಡು. ಅಜ್ಜಿದು ನಂದು ಎಲ್ಲನ. ಫೋನ್ ಬಿಗಿಯಾಗಿ ಹಿಡ್ಕೋ. ಕೈ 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 ಕುಡ್ಕೊಳ್ಳೋ ಅಡಿಗೆ ಹಿಂಗೆ.
ಕೈ ಕೈಕ.
ಹ್ಞೂ, ಹಂಗೆ ಸುಮ್ಮನೆ ಇಟ್ಕೋ.
ಕೈ ಅದಕ್ಕೆ.
ಆಯ್ತಾ?
ಏ, ಒತ್ತಿದ್ದೀರ ಅದನ್ನ.
ಬಾಯ್.
ಕೊಡಿಲಿ.
ಏನ?
ಕೊಬ್ಬರಿ.
ಮುರ್ದಾಯ್ತಾ? ಯಾಕ್ಲ?
ತಡಿ ತಡಿ, ಅಜ್ಜಿ ಕೊಡೋಣ, ಅಜ್ಜಿ ಹಾಕ್ಲಿ.
ನೀಕ ನೀನು.
ಅದು ಇದು ಜಾಸ್ತಿ ತೆಗಿಬೋದಾಯ್ತು. ಹಾಂ, ಕಡಲೆ ಬೀಜ ಹಾಕ್ರಿ. ಕಡಲೆ ಹಾಕಿ ಬಿಡ್ತು.
ಅಪ್ಪ, ಅವ್ರು ಸುಡ್ತೆ ಸುಡ್ತೆ, ತಡಿ ತಡಿ, ಕೇಳ್ತಿಕನ್ ತಡಿ.
ಇರಪ್ಪ, ಇರು ಇರು, ಹಂಗೆ ಹಾಕ್ಬಾರ್ದು ಅರ್ಧ. ಅಜ್ಜಿ ಕೊಡು ನೀನು. ಆಯ್ತು, ನೀನು ಹಾಕು.
ಅಯ್ಯೋ ಶಿವ.
ಹಾಂ, ಇವನ್ನ ಹಾಕ್ರಿ ಕಲರ್.
ಹ್ಞೂ.
ಆಯ್ತು, ಹಾಕೋದು ಬೇಡ.
ಆಯ್ತು ಮಮ್ಮಿ, ಇದು.
ಹ್ಞೂ, ಆಯ್ತು, ಹಾಕು.
ಇಂಥವನ್ನೇ ಒಂದು ಪ್ಯಾಕ್ ತಂದಿದ್ದೆ ಕಣೆ.
ಹಾಂ.
ಅವು ಎಲ್ಲಿಗೂ.
ಓಲಿ, ಅವು ಸಾಕು ಬಿಡ್ರಿ. ಅವನ್ನ ಹಾಕ್ರಿ. ಅದು ಅದೊಂದು ಹೊಡೆದು ಹಾಕಮ್ಮ, ಸಾಕು.
ಉಳ್ಸಿ. ಅಷ್ಟೇ.
ನಾಳೆ ಸಂಕ್ರಾಂತಿಗೆ ಎಳ್ಳು ಬೆಲ್ಲ ರೆಡಿ.
ಆಯ್ತು. ಕೊರಿ.
ಹ್ಞೂ, ಮಿಕ್ಸ್ ಮಾಡಿರಿ ಈಗ.
ಈಗ ಮಿಕ್ಸ್ ಮಾಡು.
ಏನಮ್ಮ?
ತೆಗಿಯಕ್ಕೂ ಬಿಡ್ಲಿಲ್ಲ.
ಏನಮ್ಮ?
ಪಿನ್ ಎಲ್ಲಿ? ಅದ್ರ ಚಲ್ತೀಯಾ?
ಹೋದ ವರ್ಷ ತ್ರಿವೇಣಕ್ಕಿರ್ಲಿಲ್ಲ ಸಂಕ್ರಾಂತಿಗೆ. ಎಳ್ಳು ಬೆಲ್ಲ ಪಾರ್ಸಲ್ ಬಂದಿದ್ದು.
ಡಬ್ಬ ಡಬ್ಬ, ಹ್ಞೂ, ಡಬ್ಬ ಕಲ್ಲ ಮಾಡ್ತೀನಿ. ಹ್ಞೂ, ತೆಗಿ.
ಮಾಡ್ತಾಯಿದ್ದೀನಿ ವಿಡಿಯೋ. ನೋಡ್ಬೇಕು ಕ್ಯಾಮ್ರಾನ, ಫೋನ್ ನೋಡ್ರಿ ಕ್ಯಾಮ್ರಾನ. ಅಪ್ಪ, ನೀನು ಮಾಡು ಅಜ್ಜಿ ಥರ.
ಈ ಥರ ಮಾಡ ನೀನು. ಹ್ಞೂ.
ನಾಳೆ ಸಂಕ್ರಾಂತಿ ಜೋರು ಫುಲ್ಲು. ಬಾಕ್ಸ್ಗೆ ಹಾಕಿ. ಇದು ಕಾಣ್ಬೇಕಿದು ನಾನು ಹಾಕೋದು.
ವಾವ್.
ಸೂಪರ್ ಅಲ್ಲ?
ಆ, ಸೂಪರ್. ಆ, ಎಸ್.
Hi friends, welcome to my YouTube channel. 2025ರದು ಹೊಸ ಬ್ಲಾಗ್. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ನೋಡಿ. ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಬನ್ನಿ, ನಾವು ನಿನ್ನೆ ಬಂದು ಊರಿಗೆ. ನಮ್ಮದು ಮಕರ ಸಂಕ್ರಾಂತಿ ಹಬ್ಬ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋಗ್ತೀವಿ. ನಮ್ಮ ಮನೆಯವ್ರ ಹೆಸರಲ್ಲಿ ಅರ್ಚನೆ ಇರುತ್ತೆ, ಅಭಿಷೇಕ ಮಾಡಿಸ್ತಾರೆ ಆಂಜನೇಯಂಗೆ. ಹೋಗ್ತೀವಿ, ನಿಮಗೂ ತೋರಿಸ್ತೀನಿ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, subscribe ಮಾಡಿ. ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಫುಲ್ಲು ನೋಡಿ. ಏನೇನು ಅಡುಗೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ. ಹೇಗಿದೆ ನನ್ನ ಔಟ್ಫಿಟ್? ಚೆನ್ನಾಗಿದೆಯಾ ಸ್ಯಾರಿ? ಫ್ರೆಂಡ್ಸ್ ಬನ್ನಿ, ಅಡುಗೆ ಮಾಡಿರೋದು ತೋರಿಸ್ತೀನಿ.
ನಾನು
ಹಾಯ್,
ಆಯ್.
ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಮಕತಿ ಶುಭಾಶಯ, ಸಂಕ್ರಾಂತಿ ಶುಭಾಶಯಗಳು.
ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ.
ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ.
ಎಲ್ಲರಿಗೆ ಹ್ಯಾಪಿ ಸಂಕ್ರಾಂತಿ.
ಇವಾಗ ದೇವಸ್ಥಾನಕ್ಕೆ ಹೋಗೋಣ.
ದೇವಸ್ಥಾನ ಹೋಗೋಣ. ಅಮ್ಮ ಓಯ್, ನಿಂದೆಲ್ಲ ಬ್ಯಾಗ ಇಕ್ಕಿದ್ದೀನಿ ಒಳಗೆ ಬ್ಯಾಗದೆ.
ಸರಿ, ಬನ್ನಿ ತೋರಿಸ್ತೀನಿ.
ನಾನೇ ಕಿರ್ಕೊಂಡ್ ಮತ್ತೆ
ಫ್ರೆಂಡ್ಸ್.
ಇಶು ಕೊಟ್ಟಿಕ್ಕಿದ್ಯಾ?
ಕಡಲೆಕಾಯಿ.
ಈಸು ಸಂದ ಇವೇನ್ ಇಲ್ವಾ?
ಫೋಟೋ ತೆಗಿಯಾ?
ಅನಕೇರಿ.
ತುಂಬ್ಕೊಂಡೆಲ್ಲ ಮತ್ ಬಟ್ಟೆ ಹಾಕ ಹೋಗ್ ನೀನು.
ಹ್ಞೂ.
ಹಾಂ, ನೋಡಿ ಇಲ್ಲಿ ಇಲ್ಲಿ.
ಹಾ.
ತಿರ್ಗಾ.
ಸಂಕ್ರಾಂತಿ ಬಂತು ರಥ ರಥ ಎಳ್ಳು ಬೆಲ್ಲ. ಚಿನ್ನ, ಇಲ್ಲಿ ಬಾ.
ಜೋಬಿರದೇನಕ್ಕೆ?
ಅಕ್ಕಿ ಅಕ್ಕಿ ಕಣ ಬೆಳಗಾವಿಯ ಕೈ ಸುರ್ಕೊಂಡಿಯ.
ಏನ್ ಮಾಡ್ತಿದ್ದೀ ನೀನು?
ತಿರುಗಿ.
ಸಾರಂಗ್ ಕೊಂಬು ಗಂಧ ಗಂಧ ಸಿಗುತ್ತಲ್ಲ ಗ್ರಂಥಿ ಅಂಗಡಿಯಲ್ಲಿ.
ಅದೇ ಇದು ನಾಮ ನಾಮ.
ನಾವೆಲ್ಲ ಗಂಧನೇ ಸಿಗುತ್ತೆ.
ಗಂಧನೇ ಹಚ್ಬೇಕಾ?
ಸ್ನ್ಯಾಪ್ ಓಪನ್ ಮಾಡ್ರಿ, ಸ್ನ್ಯಾಪಲ್ಲಿ ಮಾಡೋಣ.
ಹಾಂ, ಹಿಂಗೆ ವೀಡಿಯೋ ಮಾಡಿ ಆಮೇಲೆ ಯೂಟ್ಯೂಬ್ ಹಾಕ್ತೀನಿ.
ಯೂಟ್ಯೂಬ್ ಅಲ್ಲ?
ಯೂಟ್ಯೂಬ್ ಚಾನಲ್ ಐತೆ.
ಹೌದಾ? ನಾನು ಓಪನ್ ಮಾಡೋಣ ಅಂತ.
ಅವಕ್ಕ ಒಂದು ರೀಲ್ಸಿಗೆ ಮಾಡೋಣ. ಹಾಯ್ ಫ್ರೆಂಡ್ಸ್, ಈಗ ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಹಬ್ಬ ಎಲ್ಲ ಆಯಿತು, ದೇವಸ್ಥಾನಗಳಿಗೆಲ್ಲ ಹೋಗಿ ಬಂದಿದ್ದಾಯಿತು. ಈಗ ಅಡುಗೆ ಮಾಡ್ತಾಯಿದ್ದೀನಿ. ಏನು ಸಾಂಬಾರು ಗೊತ್ತಾ? ಟೊಮೊಟೊ ಸಾಂಬಾರು ತೋರಿಸ್ತೀನಿ ನೋಡಿ. ಟೊಮೊಟೊ ಸಾಂಬಾರು ಬೇಯ್ತಾ ಐತೆ. ಓಕೆ ಫ್ರೆಂಡ್ಸ್, ಅಡುಗೆ ಮಾಡಿಬಿಟ್ಟು ಊಟ ಮಾಡಿ ಪಚ್ಚು ಮಾಡೋದು ಮಾಡಿ ಬೆಳಗ್ಗೆ ಗೋಟು ಊರು. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲೇ ನೋಡಬೇಡಿ. ಪ್ಲೀಸ್ ಪ್ಲೀಸ್ ವಿಡಿಯೋ ನೋಡಿ. ಓಕೆ, ಅಡುಗೆ ಮುದ್ದೆ ಮಾಡಬೇಕು. ಓಕೆ ಬಾಯ್. ಊಟ ಮಾಡಿ ಪಾಚಣದಷ್ಟೇ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಬ್ಲಾಗ್ಸ್ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ನೋಡಿ. ನಮ್ಮ ಮನೇಲಿ ಹೇಗೆ ಮಾಡ್ತೀವಿ ಮಕರ ಸಂಕ್ರಾಂತಿ ಹಬ್ಬನ. ಓಕೆ ಬಾಯ್. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ. ಬಾಯ್.